ರೀ, ಎಲ್ಲಿದ್ದೀರಾ?
ಇಲ್ಲೇ ಇದ್ದೀನಿ.
ಇಲ್ಲೇನಾ? ಟಿವಿ ಮುಂದೆನಾ?
ಎಲ್ಲೋಗ್ಲಿ ನಿಲ್ಬಿಟ್ಟು.
ಅಲ್ಲ ರೀ, ನೀವು ಈ ಇರಾನ್ಗೂ ಇಸ್ರೇಲ್ಗೂ ಹೋಗಿದ್ರಾ?
ಇರಾನ್ ಇಸ್ರೇಲ್ ಇಲ್ಲ.
ಅಥವಾ ಅಲ್ಲಿ ಏನಾದ್ರು ಬಿಸ್ನೆಸ್ಸು ಅಥವಾ ಸೆಮಿನಾರ್ ಏನಾದ್ರು ಕೊಡಕ್ ಹೋಗಿದ್ರಾ?
ಸೆಮಿನಾರ್?
ಹಾ.
ಇಲ್ಲ ಇಲ್ಲ.
ಅಥವಾ ಈ ಇರಾನು ಮತ್ತು ಇಸ್ರೇಲ್ಗೆ ಈ ಮನೆ ಮಠ ಎಲ್ಲ ಮಾರ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಮನೆ ತಗೋಣ ಏನಾದ್ರು ಐಡಿಯಾ ಇದೆಯಾ ನಿಮಗೆ?
ಏ ಇಲ್ಲ ಇಲ್ಲ, ಆ ಥರದ್ದೇನಿಲ್ಲ.
ಅಥವಾ ನಿಮ್ ಕಡೆ ನೆಂಟ್ರು ಅಥವಾ ನಮ್ ಕಡೆ ನೆಂಟ್ರು ಯಾರಾದ್ರೂ ಅಲ್ಲವ್ರಾ?
ನಮ್ಮ
ಇರಾನ್ ಇಸ್ರೇಲ್ ಅಲ್ಲಿ?
ಇಲ್ಲ, ನಮ್ ನೆಂಟ್ರು ಯಾರು ಇಲ್ಲ, ನಿಮ್ ನೆಂಟ್ರು ಯಾರು ಇಲ್ಲ.
ಇಲ್ವಾ?
ಇಲ್ಲ ಇಲ್ಲ.
ಕೊಡ್ರಿ ಆ ರಿಮೋಟ್ ಕೊಡ್ರಿ. ಬೆಳಗಿಂದ ರಾತ್ರಿವರೆಗೂ ಬರೇ ಆ ಇರಾನು ಇಸ್ರೇಲೇ ನೋಡ್ಕೊಂಡ್ ಕೂತ್ಕೊಂತೀರಾ. ನಂಗೊಂಚೂರು ಕೊಡ್ರಿ.
ಟಿವಿ ನೋಡಕ್ಕೂ ಬಿಡಲ್ಲ.
ಹಂಗೆ ಒಂಚೂರು ಲೆಮನ್ ಟೀ ಮಾಡ್ಕೊಂಬನ್ನಿ.